ಗಿಡಗಳನ್ನು ಬೆಳೆಸ್ಕೋಬೇಕು. ಅದರ ಬಡ್ಡೆ ಸುತ್ತಳತೆ ಮಿನಿಮಮ್ ನಮಗೆ 1.5 ಅಡಿ, 1.5 ಇಂಚು ಸುತ್ತಳತೆ ಆಗಬೇಕು ಗಿಡ. ಅಂದರೆ ನಮ್ಮ ಮುಂಗಾಯಿ ಗಾತ್ರದ ಬಡ್ಡೆಗಳಾಗಬೇಕು ಸರ್. ಆದ ತಕ್ಷಣ ನಾವು 2 ವರ್ಷ ಕಂಪ್ಲೀಟ್ ಆದಮೇಲೆ ಇಂಥ ಜಂಗ್ ಹತ್ತಿದ ಮೊಳೆಗಳನ್ನು, ಏನು ಸರ್, ಕಬ್ಬಿಣದ ಮೊಳೆ ಏನಿದಾವೆ ಸರ್, ಈ ಮೊಳೆಗಳನ್ನು ನಾವು ಹೊಡಿತೀವಿ. ನಾವು ಇದನ್ನು ಈ ಥರ ಹೊಡೆಯೋದ್ರಿಂದ ಏನಾಗ್ತದೆ ಅಂದರೆ, ಇದು ನಮ್ಮ ಗಿಡದಲ್ಲಿ ಹೂ ಬಿಡ್ಲಿಕ್ಕೆ ಶುರು ಆಗಿಬಿಡ್ತದೆ. ಒಂದು ಗಿಡ ಯಾವ ಥರ ನಾವು ಬಡಿತೀವಿ ಅಂತ ಹೇಳಿ ತಮಗೆ ತೋರಿಸ್ತೀವಿ. ಸಪೋಸ್ ಇಲ್ಲಿ ಬೈಲಿ. ಈಗ ಇದು ಬಡ್ಡೆ, ಈ ಬಡ್ಡೆ ಅಂದರೆ ಈ ಭೂಮಿಯಿಂದ ಒಂದು ಅರ್ಧ ಅಡಿ ಬಿಡಬೇಕು ನಾವು. ಬಿಟ್ಟು ಒಂದು ಕಬ್ಬಿಣದ ಮೊಳೆಯನ್ನು ಈ ಥರ ಪೂರ ಬಡ್ಡಿಗೆ ಸಾಪಾಗೋ ಥರ ಹೊಡ್ಕೋಬೇಕು ಸರ್. ಇದು ಈ ಥರ ಹೊಡೆದು ಬಿಟ್ಟರೆ ನಿಮಗೆ 30 ದಿನದೊಳಗನೆ ಹೂ ಬಿಡ್ಲಿಕ್ಕೆ ಶುರು ಆಗ್ತದೆ ಸರ್. ಆ ಹೂ ಬಿಟ್ಟಿದ್ದೇನಿದೆಯಲ್ಲ ಒಟ್ಟು ಉದುರೋದಿಲ್ಲ ಸರ್, ಕಾಯಿಯಾಗಿಯೇ ಪರಿವರ್ತನೆ ಆಗ್ತದೆ. ಹೀಗಾಗಿ ಸರಿಯಾಗಿ ನಾವು 2 ವರ್ಷ ನಾವು ಜೋಪಾನ ಮಾಡಿ 2 ವರ್ಷದ ನಂತರ ಈ ಥರ ಮೊಳೆ ಹೊಡೆದು ಬಿಟ್ಟರೆ ಮೊದಲನೇ ಸೀಸನ್ಗೆ ನಮಗೆ ಈ ಮೊಳೆ ಹೊಡೆದ ಒಂದು 30 ದಿನದ ಒಳಗೇ ನಿಮ್ಗೆ 50ರಿಂದ 100 ಕಾಯಿಗಳು ಮೊದಲನೇ ಸೀಸನ್ಗೆ ಗಿಡ ಕೊಡ್ತದೆ. ಆಮೇಲೆ ಅದು ಒಂದು ಸೀಸನ್ 6 ತಿಂಗಳು ಇರ್ತದೆ. ಆ ತಿಂಗಳು ಮುಗಿದ ತಕ್ಷಣ ಮತ್ತೆ ಎರಡನೇ ಸೀಸನ್ ಅಂತ ಶುರು ಆಗ್ತದೆ ಅದೇ ವರ್ಷನೇ. ಆ ಸೀಸನ್ ಒಳಗೆ ನಿಮಗೆ 100 ಮೇಲ್ಪಟ್ಟು ಕಾಯಿ ಕೊಡ್ಲಿಕ್ಕೆ ಶುರು ಆಗ್ತದೆ. ಕಂಪ್ಲೀಟ್ 3 ವರ್ಷ ಗಿಡ ಆದಮೇಲೆ ಸರಿಯಾಗಿ ನಾವು ಇದನ್ನು ಆರೈಕೆ ಮಾಡ್ತಾ ಹೋದರೆ ಒಂದೊಂದು ಗಿಡದಿಂದ ನಾವು ಸರ್ವಸಾಧಾರಣ 1000ದಿಂದ 3000 ಕಾಯಿ ಒಂದು ಸೀಸನಿಗೆ ತೊಗೊಳ್ಳಿಕ್ಕೆ ಸಾಧ್ಯ ಇದೆ. ನಾವೀಗ ಆಲ್ರೆಡಿ ನಮ್ಮವೆಲ್ಲ 25 ವರ್ಷದ ಗಿಡ ಆಗಿರೋದ್ರಿಂದ ಒಂದೊಂದು ಗಿಡದಿಂದ ನಮಗೆ ಒಂದೊಂದು ಸೀಸನ್ಗೆ 4ರಿಂದ 5,000 ಕಾಯಿ ತನಕನೂ ಬಿಡ್ತಾವೆ. ಹೀಗಾಗಿ ಪ್ರತಿಯೊಂದು ಕಾಯಿನೂ ನಾವು 1 ರೂಪಾಯಿಗೆ ಒಂದು ಮಾರಾಟ ಮಾಡಿದ್ರು ಒಂದು ಗಿಡದಿಂದ ನಾವು ಸರಾಸರಿ 3000 ರೂಪಾಯಿ ಆದಾಯ ತಗೊಳ್ಳಿಕ್ಕೆ ಸಾಧ್ಯ ಇದೆ.